ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಒಂದು ಸೆಟ್ ಬಳೆನ ತಗೊಂಡಿದ್ದೆ ನಾನು, ನೀವು ನೋಡ್ತಾ ಇರ್ಬೋದು. ನಾನು ಇಷ್ಟಪಟ್ಟು ತಗೊಂಡೆ ಈ ಬಳೆನ, ಆದರೆ ಬಟ್ ಹಿಂಗಾಗುತ್ತೆ ಅಂತ ನನಗೂ ಗೊತ್ತಾಗಲಿಲ್ಲ. ಯಾವ ಥರ ಅಂತ ಅಂದರೆ, ಅದ್ರ ಮೇಲ್ಗಡೆ ಗಮ್ ಥರ ಸ್ಟಿಕ್ ಮಾಡಿರೋದು. ಅದನ್ನು ಹಾಕೊಂಡ ತಕ್ಷಣವೇ ಎಲ್ಲನೂ ಕೂಡ ನೀರಿಗೆ ಹಾಕಿದ ತಕ್ಷಣ ಎಲ್ಲ ಗಮ್ಮೆಲ್ಲ ಬಿಟ್ಕೊಂಬಂದ್ಬಿಡ್ತು. ಸುಮ್ಮನೆ ಪ್ಲೈನ್ ಬಳೆ ಆಗುತ್ತೆ ನೋಡಿರಿ, ಆ ಥರ ಆಯಿತು. ನನಗೆ ಬೇಜಾರಾಯಿತು. ಆಮೇಲೆ ಆದರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ನೋಡಿ, ಈ ಥರ ನನಗೆ ಬಳೆ ಹಾಕ್ಕೋಬೇಕು ಅಂತ ಇಷ್ಟ ಆಯಿತು. ಇದು ಹಿಂದಿನ ಬ್ಲಾಗ್ ಬರುತ್ತಲ್ಲ ಏಕಾದಶಿದು, ಆವತ್ತಿಂದೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಯಾಕಂತಂದರೆ day by day, day by day ಎಲ್ಲ ವೀಡಿಯೋಸು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಾನು ಬಂದು ಸ್ನಾನ ಮಾಡಿಕೊಂಡು ಒಳಗಡೆ ಹೋದೆ. ಹಾಗಾಗಿ ಇನ್ನು ಯಾವುದೋ ಇನ್ನು ಪೂಜೆ ಪುನಸ್ಕಾರ ಇರಲಿಲ್ವಲ್ಲ, ಒಳಗಡೆ ಹೋಗಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಲೆಲ್ಲ ಬಾಚ್ಕೊಂಡು ಇವಾಗ ಒಂದು ಹೂ ಕೂಡ ಮುಡ್ಕೊತೀನಿ. ರೋಸ್ ಇತ್ತು, ಹಾಗಾಗಿ ನೋಡ್ತಾ ಇರ್ಬೋದು. ಈ ರೋಸು ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ, ವೀಡಿಯೋ ಮಾಡಿರಿ ಅಂತ ಅಂದ್ಬಿಟ್ಟು. ಈ ಥರ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಹೇರ್ ಸ್ಟೈಲ್ನೇ ಹಾಕೋಬೇಕು, ತುಂಬ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಕೂದಲು. ನಂದು ಕರ್ಲಿ ಹೇರ್ ಇರೋದ್ರಿಂದ ಈ ಥರ ಕಾಣುತ್ತೆ. ನಾನು ಹಿಂಗೆ ತಿರುಗು ಅಂತ ಅಂದ್ರಲ್ಲ, ಹಂಗಾಗಿ ಆ ಥರ ತಿರುಗಿದೆ. ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ಒಂದು ಸ್ವಲ್ಪ ಸಣ್ಣ ಆಗಿದ್ದೀನ, ಹಂಗಾಗಿ ನೈಟಿಗಳೆಲ್ಲ ಲೂಸ್ ಲೂಸು, ಒಂದು ಕಡೆ ವಾರೆ ಆಗಿರ್ತವೆ. ಹಂಗಾಗಿ ಯಾವಾಗಲೂ ಕೂಡ ನೈಟಿ ಒಂದು ಸ್ವಲ್ಪ ಸ್ಟಿಚ್ ಹಾಕಿಸ್ಕೋಬೇಕು ಯಾವಾಗಲಾದ್ರೂ. ಇನ್ನು ಇವಾಗ ಏನು ಅಡುಗೆ ಮನೆ ಕ್ಲೀನಿಂಗನ್ನು ನಾನು ಇಟ್ಕೊಂಡಿದ್ದೀನಿ. ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ನಲ್ಲ ಹೆಂಗೈತೆ ಏನು ಅಂತ ಅಂದ್ಬಿಟ್ಟು. ಇವಾಗೆಲ್ಲನೂ ಕೂಡ ಅಡುಗೆ ಮನೆ ಹಾಲು ಎಲ್ಲನೂ ಕೂಡ ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ. ಎಲ್ಲ ಪಾತ್ರೆ ಬೆಳಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಬರ್ಬೇಕು. ಇವಾಗ ಪಾತ್ರೆಗಳು ಏನು ತೊಳೆದಿರೋ ಇದ್ವಲ್ಲ ಸ್ವಲ್ಪ, ಅವನ್ನೆಲ್ಲನೂ ಕೂಡ ಜೋಡಿಸ್ತಾ ಇದ್ದೀನಿ. ಆಮೇಲೆ ಅದೇ ಪಾತ್ರೆಗೆ ಏನು ತೊಳಿಬೇಕಲ್ವ ಪಾತ್ರೆಗಳನ್ನ, ಅವೆಲ್ಲ ಕೂಡ ಹಾಕ್ಕೊತೀನಿ. ಇಷ್ಟು ಕಷ್ಟ ಅಲ್ವ ಫ್ರೆಂಡ್ಸ್, ಹಬ್ಬ ಮಾಡೋದು ಮಾಡ್ತೀವಲ್ವ, ಅದಾದಮೇಲೆ ತೊಳೆಯೋವಿರ್ತವೆ, ಬೆಳಗೋವಿರ್ತಾವಲ್ವ, ತುಂಬಾ ಕಷ್ಟ ಇರುತ್ತೆ ಅವು. ಈಗ ಒಂದು ಕಡೆಯಿಂದ ಯಾವ್ದ್ಯಾವುದು ಯಾವ್ದ್ಯಾವ್ದು ತೊಳಿಬೇಕು, ಯಾವ್ದ್ಯಾವ್ದು ಎತ್ತಿಡಬೇಕು ಎಲ್ಲ ಎತ್ತಿಡ್ತಾ ಇದ್ದೀನಿ. ಏಕಾದಶಿ ಹಬ್ಬ ಅಂದ ತಕ್ಷಣ ಒಬ್ಬಟ್ಟು, ತಂಬಿಟ್ಟು ಎಲ್ಲನೂ ಕೂಡ ಮಾಡ್ತಾರೆ ಈ ಸೈಡು. ಕೆಲವರು ಮಾಡೋ ಅಂಥವ್ರು ಮಾಡ್ತಾರೆ, ಕೆಲವರು ಮಾಡಲ್ಲ. ತಂಬಿಟ್ಟು ಮಾಡಿಬಿಟ್ಟು ಸುಮ್ಮನಾಗ್ತಾರೆ. 2 ದಿನ ಹಬ್ಬ ಇರುತ್ತೆ, 2 ದಿನ ಪೂಜೆ ಮಾಡ್ತಾರೆ. ಈ ಸಲ ಭಾನುವಾರ ಸೋಮವಾರ 2 ದಿನ ಬಂದಿತ್ತಲ್ವ, ಹಾಗಾಗಿ 2 ದಿನನೂ ಅಂದರೆ ಭಾನುವಾರ ಬಂದು ತಂಬಿಟ್ಟು ಮಾಡಿ, ಸೋಮವಾರ ಬಂದು ಒಬ್ಬಟ್ಟು ಮಾಡಿದ್ದಾರೆ.
ಇಡ್ಲಿ ಎಲ್ಲ ಮಾಡಿದ್ನೆಲ್ಲ, ಅದ್ರ ಪಾತ್ರೆ ಎಲ್ಲವೂ ಕೂಡ ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ನಾನು ಸ್ವಲ್ಪ ಎಂಥದ್ದು ಕಡುಬು ಅಂತ ಮಾಡ್ತಾರಲ್ಲ, ಸಿಹಿ ಕಡುಬು, ಅದನ್ನೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದೇ ಈಗ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಇದರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡೋಣ ಅಂತ. ಏನೇನಾಗುತ್ತೋ ಗೊತ್ತಿಲ್ಲ, ಟೈಮೆಲ್ಲ ಹೆಂಗೆ ಮ್ಯಾನೇಜ್ ಆಗುತ್ತೋ ಗೊತ್ತಿಲ್ಲ. ಏನೇ ಕ್ಲೀನ್ ಮಾಡಿದ್ರೂ ಒಂದು ಸಲ ಏನಾದರೂ ಒಂದು ಲಿಕ್ವಿಡ್ ಜೆಲ್ಲೋ ಏನಾದರೂ ಒಂದು ನೀಟಾಗಿ ತಗೊಂಡು ನೀರಿಂದ ಒರೆಸ್ಕೊಂಡು ಆಮೇಲೆ ನಾವು ಶೆಲ್ಫ್ ಅಂದರೆ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ಈಗ ಒಬ್ಬಟ್ಟು ಸುಡಬೇಕಾ, ಎಣ್ಣೆ ಜಿಡ್ಡು ಅದು ಇದು ಎಲ್ಲನೂ ಕೂಡ ಹಂಗೇನೆ ಇರುತ್ತೆ. ಅದಾದಮೇಲೆ ಮಣ್ಣಿನ ಗೋಡೆ ಆಗಿರೋದ್ರಿಂದ ಜಿಡ್ಡು ಜಿಡ್ಡು ಜಿಡ್ಡಿನ ಅಂಶ ಎಲ್ಲನೂ ಕೂಡ ಹಾಗೇ ಇರುತ್ತೆ. ಇನ್ನು ಗೊದ್ದಗಳು ಹೇಳಿದ್ನಲ್ಲ, ಆ ಗೊದ್ದ ಎಲ್ಲನೂ ಕೂಡ ಸೀಗೆ ಬಂದುಬಿಡ್ತವೆ ಆಚೆ. ನೈಟ್ ಹೊತ್ತಂತೂ ಜಿರಳೆನೂ ಬಂದುಬಿಡ್ತವೆ ಆ ಥರ. ಅದಕ್ಕೆ ಸ್ವಲ್ಪ ಎಲ್ಲನೂ ಕೂಡ ನೈಟೇ ಕ್ಲೀನ್ ಮಾಡಿಕೊಂಡ್ರೆ ಮಲ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾವು ಮಕ್ಕಳನ್ನ ಮಲಗಿಸ್ಕೊಂಡು ನಾನು ಹಾಲಲ್ಲಿ ಮಲ್ಕೊತೀನಲ್ವ, ಆವಾಗ ಕೆಳಗಡೆ ಮಲಗಿರೋದ್ರಿಂದ ಒಂದೊಂದು ಜಿರಳೆ ಎಲ್ಲ ಕಿವಿ ಹತ್ರ ತಲೆ ಹತ್ರ ಬಂದುಬಿಡ್ತವೆ. ಅದಕ್ಕೆ ನೈಟ್ ಹೊತ್ತು ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಪರವಾಗಿಲ್ಲ. ಆ ಕ್ಲೀನ್ ಮಾಡಿ ಮಲ್ಕೊಂಡ್ರೂ ಕೂಡ ಒಂದೊಂದು ಎರಡೆರಡು ಹಾರಾಡ್ತಾನೆ ಇರ್ತವೆ. ಇನ್ನು ಸೊಳ್ಳೆಗಳು ಜಾಸ್ತಿ ಬೇರೆ ಈ ಥರ. ಅದಕ್ಕೆ ಚೆನ್ನಾಗಿರೋದೊಂದು ಸೂರು ಕಟ್ಕೊಳ್ಳೋವರೆಗೂ ದುಡಿಲೇಬೇಕು. ಮಕ್ಕಳು ದೊಡ್ಡವಾಗೋವರೆಗೂ ಕಷ್ಟ ಇದ್ದಿದ್ದೇ ಇರುತ್ತೆ. ಇವಾಗ ಪಾತ್ರೆಗಳೆಲ್ಲ ಇತ್ತೆಲ್ಲ ಬಂದು ತೊಗೊಂಬಂದು ಎಲ್ಲ ಕೂಡ ಬೆಳಗ್ತಾ ಇದ್ದೀನಿ. ಯಾವಾಗಲೂ ಏನೋ ಒಂಥರ ಇಷ್ಟ ಆಗುತ್ತೆ, ಯಾವಾಗಲೂ ಕ್ಲೀನಾಗಿರಬೇಕು, ಯಾವಾಗಲೂ ತಲೆ ಬಾಚ್ಕೊಂಡಿರಬೇಕು, ಹೂ ಮುಡಿ ಇರಬೇಕು, ಬಳೆ ಹಾಕಿರಬೇಕು. ಎಲ್ಲರೂ ಕೂಡ ಇದೇನು ಈ ಥರ ಡಿಫ್ರೆಂಟಾಗಿ ಚೇಂಜ್ ಆಗಿದೆಯಾ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಯಾಕಂದರೆ ಅಷ್ಟು ಬಳೆ, ಸೈಡ್ ಬಳೆಗಳೆಲ್ಲ ಹಾಕ್ಕೊಂಡು ಹೂ ಮುಡ್ಕೊಂಡು ಯಾವಾಗಲೂ ಇರಲ್ವಲ್ಲ ನಾನು. ಹಾಗಾಗಿ ಲೈಫಲ್ಲಿ ಬದಲಾವಣೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಎಷ್ಟು ಗೌರವ ಕೊಡುತ್ತೆ ಅಲ್ವಾ. ನಾನು ಈ ಥರ ರೆಡಿ ಆದಮೇಲೆ ಅವತ್ತಿಂದ ನಾನು ರೆಡಿ ಆಗೋದಕ್ಕೆ ನಿಂತ್ಕೊಂಡೆ. ಪ್ರತಿನಿತ್ಯನೂ ನೀಟಾಗೇ ಇರ್ತೀನಿ. ನಾನು ಮಿಕ್ಕಿದಂಗೆ ತುರುಬೆಲ್ಲ ಕಟ್ಕೊಂಡು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇರ್ತಾಯಿದ್ದೆ. ಆವತ್ತಿಂದ ಒಂದು ಸ್ವಲ್ಪ ಜನಗಳು ಒಂಥರ ರಿಯಾಕ್ಷನು ಕೂಡ ಬೇರೆ ಆಗಿರುತ್ತೆ. ಆವಾಗ ಏನನ್ಸುತ್ತೆ, ಈ ಜನಗಳಿಗೆ ಹೆದ್ರುಕೊಂಡೇ ನಾವು ಏನೋ ಒಂದೊಂದು ಮಾಡ್ತೀವಿ ಅಂದಮೇಲೆ ಈ ಜನಗಳು ನಮಗೆ ಮರ್ಯಾದೆ ಕೊಡ್ತಾರೆ ಅಂದಮೇಲೆ ನಮ್ಮ ಇದು ನೀಟಾಗಿ ನಾವು ಯಾಕೆ ಇರಬಾರ್ದು, ಇನ್ನೂ ಕೂಡ ನಮ್ಮ ಗೌರವನೇ ಜಾಸ್ತಿ ಆಗೋದು ಅಂತ ಅನ್ನಿಸ್ತು. ಹಂಗಾಗಿ ಯಾವುದೇ ಒಂದು ಕೆಲಸ ಎಷ್ಟಾರು ಇರಲಿ ಸ್ವಲ್ಪ ನೀಟಾಗಿರೋಣ, ನೀಟಾಗಿದ್ದು ಕೂಡ ಕೆಲಸನೂ ಕೂಡ ಅಷ್ಟೇ ನೀಟಾಗಿ ಮಾಡೋಣ ಅಂತ ಅನ್ನಿಸ್ತು. ಹಂಗಾಗಿ ಅವತ್ತಿಂದ ಇದೇ ಥರ ಇದ್ದೀನಿ.
ಮನೆ ಮುಂದೆ ಇವಾಗ ಎಲ್ಲನೂ ಕೂಡ ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಏನು ಮನೆ ಮುಂದೆ ನೀರು ಸ್ವಲ್ಪ ಕಮ್ಮಿ ಇತ್ತು, ನಾನು ನೀರು ಹಿಡಿಯಂಗಿರ್ಲಿಲ್ವಲ್ಲ, ಹಂಗಾಗಿ ಅವರು ಅರ್ಧಂಬರ್ಧ ನೀರು ಹಿಡ್ದಿದ್ದಾರೆ. ಹಬ್ಬ ಅಂದಮೇಲೆ ಸ್ವಲ್ಪ ನೀರುಗಳು ಜಾಸ್ತಿ ಖರ್ಚಾಗುತ್ತೆ ನೋಡಿರಿ, ತೊಳೆಯೋದು, ಬೆಳಗೋದು, ಸ್ನಾನದ್ದು ಈ ಥರ ಎಲ್ಲ. ಹಂಗಾಗಿ ನೀರು ಕಮ್ಮಿ ಇತ್ತು. ಇನ್ನು ನಾಳೆ ಬೆಳಗ್ಗೆ ನೀರು ಬರೋವರೆಗೂ ಕೂಡ ನೀರು ಯೂಸ್ ಆಗಬೇಕಂತ ಅಂದ್ಬಿಟ್ಟು ಸ್ವಲ್ಪ ನೀರನ್ನು ನಾವು ಪಾತ್ರೆ ತೊಳೆದಿರೋ ಹತ್ರ ಉಯ್ದುಬಿಟ್ಟು ನೀಟಾಗಿ ಗುಡಿಸ್ಬಿಟ್ಟು ಆಮೇಲೆ ಬಾಗಿಲಿಗೆ ನೀರು ಹಾಕಿ ಒಳಗಡೆ ಹೋಗ್ತೀನಿ. ನೀರು ಕೂಡ ನೋಡಿ ಆಲ್ರೆಡಿ ಸ್ವಲ್ಪ ಸಣ್ಣಗೆ ಬರ್ತಾಯಿದೆ. ಟ್ಯಾಂಕಲ್ಲಿ ಎಲ್ಲ ಆಗಲೇ ಕಾಲು ಭಾಗಕ್ಕೆ ಬಂದೈತೆ. ಇನ್ನು ನಾಳೆ ಬೆಳಗ್ಗೆವರೆಗೂ ನೀರು ಯೂಸ್ ಮಾಡಬೇಕು ಅಂದರೆ ಕಷ್ಟನೇ ಐತೆ. ನೋಡಿ, ಪಾತ್ರೆ ಎಲ್ಲ ಬೆಳಗಿಟ್ಟು ಅದಾದ ನಂತರ ಮನೆಯೆಲ್ಲ ಕಸ ಗುಡಿಸಿ ರೆಡಿ ಮಾಡಿದ್ದೀನಿ. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಮ್ಮ ಮನೆಯವರು ಕುತ್ಕೊಂಡು ಬರ್ಸು ಬರ್ಸು ಅಂತ ಹೇಳ್ತಾ ಇದ್ದೀನಿ ದೊಡ್ಡವನಿಗೆ. ನಾನು ಇವತ್ತು ಏನು ಗೊತ್ತಾ ಫ್ರೆಂಡ್ಸ್, ತಂದೆ ತಾಯಿ ಇಬ್ಬರೂ ಕೂಡ ಎಷ್ಟೇ ಕಷ್ಟ ಇದ್ರೂ ಏನೇ ಮನಸ್ತಾಪ ಇದ್ರೂ ಮಕ್ಕಳ ಮೇಲೆ ಅದು ಪರಿಣಾಮ ಬೀಳಬಾರ್ದು. ಯಾಕೆ ಗೊತ್ತಾ, ಅವು ಕೂಡ ಏನೋ ಒಂಥರ ಮನೆಯಲ್ಲಿ ಯಾವಾಗಲೂ ಕೂಡ ನೆಮ್ಮದಿ ಇಲ್ಲದ ಏನು ವಾತಾವರಣ ಇದ್ದರೆ ಮಕ್ಳಿಗೂ ಕೂಡ ಯಾವುದೇ ಥರ ವಿದ್ಯಾಭ್ಯಾಸದ ಮೇಲೆ ಏನು ಕಾನ್ಸಂಟ್ರೇಟ್ ಹೋಗೋದಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ಮಕ್ಳಿಗೂ ಬೇರೆ ಥರ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ, ಪರಿಣಾಮ ಬೀರುತ್ತೆ. ಅದಕ್ಕೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಮಕ್ಕಳು ಮುಂದೆ ಮಾತ್ರ ನಾವು ತೋರಿಸ್ಕೋಬಾರ್ದು. ಈ ಥರ ಅಡುಗೆ ಮನೆಯೂ ಕೂಡ ರೆಡಿ ಮಾಡಿದ್ದೀನಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಓದಿಸು ಓದಿಸು ಅಂತ ಹೇಳ್ತಾ ಇದ್ದೆ. ಅಂದರೆ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ರಲ್ಲ, ರಜೆ ಇತ್ತು ಶನಿವಾರ ಹಾಫ್ ಡೇ, ಮತ್ತು ಭಾನುವಾರ ರಜೆ, ಮತ್ತು ಸೋಮವಾರ ಮೊಹರಮ್ಮು ಮತ್ತು ಏಕಾದಶಿಗೆ ರಜೆ ಕೊಟ್ಟಿದ್ರಲ್ವ, ಆವತ್ತಿಂದ ಬುಕ್ಸೇ ಹಿಡ್ದಿರಲಿಲ್ಲ ಅವನು. ಅದಕ್ಕೆ ಬರ್ಸು ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ನಾನು. ಇಬ್ಬರು ಕೂಡ ನಮ್ಮ ಮನೆಯವ್ರು ಬಂದಿದ್ದ ದಿವಸ ಮನೆ ಹತ್ರ, ಅಂದರೆ ಊರಿಗೆ ಬರ್ತಾರಲ್ವ, ಅವತ್ತಿನ ದಿನ ಕೂತ್ಕೊಂಡು ಅವರು ಸಹ ಜೊತೆಯಲ್ಲಿ ಕೂತ್ಕೊಂಡು ಅವನಿಗೆ ಓದಿಸಿದ್ರೆ ಅವನಿಗೂ ಕೂಡ ತುಂಬ ಇಂಟ್ರೆಸ್ಟ್ ಬರುತ್ತೆ. ಇಷ್ಟು ದಿನ ಅಮ್ಮ ಓದಿಸ್ತಾಯಿದ್ರು, ಈಗ ಅಪ್ಪ ಓದಿಸ್ತಾ ಇದ್ದಾರೆ ಅನ್ನೋದೊಂದು ಖುಷಿ ಬರುತ್ತೆ. ಯಾವುದೇ ಒಂದು ಮಕ್ಳಿಗಾಗಲಿ ಅಮ್ಮಂಗಿಂತ ಅಪ್ಪರೇ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾರೆ. ನಮ್ಮ ಮನೇಲಿ ಅಷ್ಟೇ ಅಲ್ಲ, ಬೇರೆ ಮಕ್ಳಿಗೂ ಅಷ್ಟೇ. ನಿಮ್ಮ ಮನೆಗಳಲ್ಲೂ ಹೌದಾ ಇಲ್ವ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನ್ನ ಪ್ರಕಾರ ಜಾಸ್ತಿ ಅಮ್ಮಂಗಿಂತ ಅಪ್ಪನಿಗೆ ಜಾಸ್ತಿ ಪ್ರೀತಿ ಕೊಡ್ತಾರೆ ಮಕ್ಕಳು. ಇವಾಗ ಎಲ್ಲ ಕೆಲಸ ಮುಗೀತಲ್ವ, ಮಕ್ಳಿಗೆ ಹಾಲು ಕಾಯಿಸ್ಕೊಟ್ಟು ನಾನು ಎಲ್ಲರಿಗೂ ಕೂಡ ಕಾಫಿನ ಟೀನ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನು ಹೂರ್ಣ ಐತೆ, ಆದರೆ ಸಂಜೆಗೆ ಒಬ್ಬಟ್ಟು ತಟ್ತೀನಿ, ಇಲ್ಲಾಂದರೆ ಮಕ್ಳಿಗೆ ಹಂಗೇನೆ ಹೂರ್ಣನೇ ಕೊಡ್ತೀನಿ.
ಹಾಗೆಯೇ ಹಿಂದೆ ನಾನು ಸ್ವಲ್ಪ ಹೂ ಕಿತ್ಕೊಂಬಂದಿದ್ದೆ, ಮಳ್ಳೆ ಹೂವು, ಹಾಗಾಗಿ ಅದನ್ನು ಕಟ್ತಾಯಿದ್ದೀನಿ. ಕರೆಂಟ್ ಹೋಗಿತ್ತು, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಹಾಗಾಗಿ ಚಾರ್ಜಿಂಗು ಬಲ್ಪ್ ಇದೆಯಲ್ಲ ಅದು ಆನ್ ಆಗಿತ್ತು. ಕರೆಂಟ್ ಹೋದ ತಕ್ಷಣ ಅದು ಆನ್ ಆಗುತ್ತೆ. ಹಾಗಾಗಿ ಅದರಲ್ಲೇ ಬರೆಸ್ತಾಯಿದ್ರು. ನಾನು ಈ ಕಡೆ ಹೂ ಕಟ್ತಾಯಿದ್ದೆ. ಹೂವಿರೋದ್ರಿಂದ ಇವಾಗ ಮುಟ್ಕೊಳ್ಳೋಣ, ಕಟ್ಕೊಂಡು ಮುಟ್ಕೊಳ್ಳೋಣ ಅಂತ ಅನಿಸುತ್ತೆ. ಒಂದೊಂದು ಸಲ ಹಿಂದೆ ಎಲ್ಲ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ, ಬಿಡಿಸ್ಕೊ ಬರ್ತಾಯಿದ್ದೆ, ಒಂದೊಂದ್ಸಲಿ ಕಟ್ತಾ ಇರಲಿಲ್ಲ. ಸುಮ್ಮನೆ ಯಾರು ಕಟ್ಟಾರಪ್ಪ ಅನ್ನೋ ಥರ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಬಟ್ ಇವಾಗ ಹಂಗಲ್ಲ, ಏನೇ ನೆಗ್ಲೆಕ್ಟ್ ಮಾಡಿದ್ರು ನೆಗ್ಲಿಜೆನ್ಸಿ ತುಂಬಾ ನಮ್ಮನ್ನು ಕೊಂದಾಕ್ಬಿಡುತ್ತೆ, ಲೈಫನ್ನೇ ಕೊಂದಾಕ್ಬಿಡುತ್ತೆ. ಯಾಕಂತಂದರೆ ಅವಕಾಶಗಳಿದ್ರೂ ಕೂಡ ನಾವೇ ಅದನ್ನು ಯೂಸ್ ಮಾಡ್ಕೊತಾ ಇಲ್ಲ. ಅಂಥ ಟೈಮಲ್ಲಿ ಏನಾಗುತ್ತೆ, ತುಂಬಾ ನಮಗೆ ಕಷ್ಟ ಆಗುತ್ತೆ, ಸರಿನಾ? ಈ ರೀತಿ ಆ ಥರ ಆಗಬಾರ್ದು ಅಂತ ಇವಾಗ ನಾನು ಮುಟ್ಕೊಳ್ಳೋದಕ್ಕೆ ಅಲ್ವಾ, ಇನ್ಯಾರು ಕಟ್ಕೊಡ್ತಾರೆ, ಅದಕ್ಕೆ ನಾನೇ ಕಟ್ಕೊಂಡು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಾನೇ ಮುಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ಕೊತೀನಿ ಕುತ್ಕೊಂಡು. ಯಾವುದೇ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ತಾಳ್ಮೆ ಇರಬೇಕು ಅಂತಾರಲ್ಲ, ಈ ರೀತಿ. ಒಟ್ಟಿನಲ್ಲಿ ಎಷ್ಟೇ ಒಂದು ಅವಕಾಶಗಳಿದ್ರೂ ಅದನ್ನು ಉಪಯೋಗಿಸ್ಕೊಳ್ದಲೇ ಇರೋದು ನಮ್ಮದೇ ತಪ್ಪು. ಲೈಫಲ್ಲಿ ಅವ್ರು ಉದ್ಧಾರ ಆದರು ಇವ್ರು ಉದ್ಧಾರ ಆದರು ಅಂತ ನಾವು ಬರೀ ಕೊರಿಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಯಾವ ಥರ ಮಾರ್ಗನ ಹಿಡಿದ್ರು, ನಾವು ಕೂಡ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಾವು ಕೂಡ ಮುಂದೆ ಒಂದು ಸಕ್ಸಸ್ಸನ್ನು ತಗೋಬೋದು. ಬರೀ ಮಾತಾಡ್ತೀರಾ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು ಕೆಲವರು ಕಮೆಂಟ್ ಮಾಡ್ತಾಯಿದ್ರು, ನಿಮ್ಮ ಬ್ಲಾಗ್ ನೋಡೋದಕ್ಕೆ ಬೇಜಾರು ಅಂತ. ಬೇಡ, ನೋಡೋದಕ್ಕೆ ಬೇಜಾರು ಅಂದರೆ ದಯವಿಟ್ಟು ಕೂಡ ನೋಡಬೇಡ್ರಿ, ಸರಿನಾ? ಸ್ಕಿಪ್ ಮಾಡಿಬಿಡಿ. ಯಾವ್ದು ಇಂಟ್ರೆಸ್ಟ್ ಬರುತ್ತೆ ಬ್ಲಾಗು ಆವಾಗ ನೋಡಿ, ಓಕೆನಾ? ಯಾಕಂತಂದರೆ ನೋಡೋರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದರೆ ನಾವು ಫೋರ್ಸ್ ಮಾಡಿ ನೋಡಿ ನೋಡಿ ಅಂತ ಹೇಳೋದಕ್ಕಾಗಲ್ಲ. ಅವ್ರವ್ರ ಇಷ್ಟ ವೀಡಿಯೋಸು. ಕೆಲವೊಬ್ಬೊಬ್ಬರು ವ್ಲಾಗ್ ಇಷ್ಟ ಆಗುತ್ತೆ, ಕೆಲವೊಬ್ಬೊಬ್ಬರು ವ್ಲಾಗ್ ಇಷ್ಟ ಆಗಲ್ಲ. ನಾವು ಇಷ್ಟ ಆಗಲೇಬೇಕು ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಅವ್ರವ್ರ ಮನಸ್ಥಿತಿಗೆ ತಕ್ಕಂಗೆ ಇರುತ್ತೆ ಅಷ್ಟೆ. ನೋಡಿ, ಈ ರೀತಿ ಕಟ್ಟಿದ್ದೀನಿ. ಅದು ಏನಾಯಿತು ಗೊತ್ತಾ ಫ್ರೆಂಡ್ಸ್, ದಾರ ಹೂ ಕಟ್ಟೋ ದಾರ ಅಲ್ಲ ಇದು, ಇದು ಅರ್ಶಿಣದ ದಾರ ಮಾಡ್ತಾರೆ ನೋಡಿ ದೇವ್ರಿಗೆಲ್ಲ, ಆ ಥರ ದಪ್ಪ ದಾರ ಇದು. ಹಸೆ ದಾರನೇ ದಪ್ಪ ದಾರ, ಹೂ ಕಟ್ಟೋ ದಾರ ಅಲ್ಲ ಇದು. ಹಾಗಾಗಿ ಸ್ವಲ್ಪ ದಪ್ಪ ದಾರ ಆಗಿರೋದ್ರಿಂದ ಅಷ್ಟು ನೀಟಾಗಿ ಬಂದಿಲ್ಲ, ಒಟ್ಟಿನಲ್ಲಿ ಕಟ್ಟಿದ್ದೀನಿ. ಹಸೆ ನೂಲು ತಂದಿಟ್ಕೋಬೇಕು ಹೂ ಕಟ್ಟೋದಕ್ಕೆ.
ಹಾಗೆಯೇ ಇವಾಗ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಸ್ವಲ್ಪ ರೈಸ್ ಕೂಡ ಮಾಡ್ತಾಯಿದ್ದೀನಿ. ಅದೇ ಸಾಂಬಾರಿಗೆ ಸ್ವಲ್ಪ ಮುದ್ದೆ ಮಾಡು ಅಂದರು, ಮುದ್ದೆ ಮಾಡ್ತೀನಿ. ಮತ್ತು ಅಕ್ಕಿಗೆ ಅಕ್ಕಿ ರುಬ್ಬಬೇಕು. ನಾಳೆ ಇಡ್ಲಿಗೋ ದೋಸೆಗೋ ಮಾಡೋಣ ಅಂತ ಅಂದ್ಬಿಟ್ಟು ರುಬ್ಬಬೇಕು. ಯಾಕೆ ಗೊತ್ತಾ ಫ್ರೆಂಡ್ಸ್, ಇದು ತೆಂಗಿನಕಾಯಿ ಏನಕ್ಕೆ ತುರ್ಕೊಂಡೆ ಅಂದರೆ, ಅದನ್ನು ಹಾಕಿ ಅನ್ನ ಹಾಕಿ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಏನು ತುರಿದು ರುಬ್ಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಏನು ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಪ್ರತಿಯೊಂದು ಕೂಡ. ನೀವು ಎಲ್ಲ ವ್ಲಾಗಲ್ಲೂ ಬರೀ ಇಡ್ಲಿ ದೋಸೆ ಇಡ್ಲಿ ದೋಸೆ ಮಾಡೋದೇ ತೋರಿಸ್ತೀರಲ್ವ ಅಂತ ಹೇಳ್ತೀರ ನೀವು. ನನ್ನ ಮಗನಿಗೆ ಜಾಸ್ತಿ ಇಡ್ಲಿ ದೋಸೆ ಚಿತ್ರಾನ್ನ ಇವೇ ಇಷ್ಟ. ಹಾಗಾಗಿ ಜಾಸ್ತಿ ಬಾಕ್ಸಿಗೆ ಹಾಕ್ಕೊಡೋಕ್ಕೆ ತುಂಬಾ ಇಷ್ಟಪಡ್ತೀನಿ ಇದನ್ನು. ಹಾಗೆಯೇ ಬೆಳಗ್ಗೆ ಎದ್ದು ಎಷ್ಟೇ ಕೆಲಸ ಇದ್ದರೂ, ಎಷ್ಟೇ ಕೆಲಸ ಮುಗಿಸಿದ್ರು ಕೂಡ ತಿಂಡಿದೊಂದು ಯೋಚನೆ ಇರುತ್ತೆ. ಅದಕ್ಕೆ ಈ ಮಕ್ಕಳು ಟೆನ್ಷನ್ಗಳಲ್ಲಿ ಅಟ್ಲೀಸ್ಟು ಒಂದಿಷ್ಟು ಸರಿ ಹಿಟ್ಟಾದರೂ ಇದ್ರೂ, ಏನು ದೋಸೆ ಹಿಟ್ಟೋ ಇಡ್ಲಿ ಹಿಟ್ಟೋ ಇದ್ರೂ ಸಡನ್ನಾಗಿ ದೋಸೆನೋ ಇಡ್ಲಿನೋ ಹಾಕೊಟ್ಟು ಬಾಕ್ಸಿಗೆ ಹಾಕಿ ಕೊಡ್ಬೋದು, ತಿನ್ನೋದಕ್ಕೆ ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಒಂದೊಂದು ಗ್ಲಾಸ್ ಆದರೂ ಕೂಡ ಅಕ್ಕಿ ನೆನೆಸಿರ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಯಾವ ರೀತಿ ಅನಿಸುತ್ತೆ ವ್ಲಾಗನ್ನು ಅನ್ನೋದನ್ನು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನನ್ನ ಮಗ ರುಬ್ಬೇಕಾರೆಲ್ಲನೂ ಕೂಡ ಬಂದು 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 ನೋಡ್ತಾ ಇರ್ತಾನೆ. ಅದ್ರ ಮೇಲೆ ಮಿಕ್ಸಿ ಜಾರ್ ಮೇಲೆ ಕೈ ಇಡೋದಕ್ಕೆ ಅಂತ ಬರ್ತಾನೆ ಈ ಥರ. ಅದಾದಮೇಲೆ ಫ್ರೆಂಡ್ಸ್, ಇವಾಗಲೇ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತೀನಿ. ಇನ್ನೊಂದು ಒಂದು ಸೋಡಾ ನಾನು ಯಾವತ್ತೂ ಯೂಸ್ ಮಾಡಲ್ಲ. ಇಲ್ಲಿಗೆ ಬಂದಮೇಲಂತೂ ಸೋಡಾನ ಯೂಸ್ ಮಾಡ್ತಾಯಿಲ್ಲ ನಾನು. ಒಳ್ಳೇದಲ್ಲ ಬೇಡ ಅಂತ ಅಂದ್ಬಿಟ್ಟು ಯೂಸ್ ಮಾಡಲ್ಲ. ಚೆನ್ನಾಗಿ ಉಕ್ಕು ಬರುತ್ತೆ. ದೋಸೆ ಹಿಟ್ಟು ಸರಿ ಹಿಟ್ಟು ಚೆನ್ನಾಗಿ ಉಕ್ಕು ಬರುತ್ತೆ. ಬೆಳಗ್ಗೆ ಅಷ್ಟರೊಳಗಡೆ ನೀಟಾಗಿ ಸೌಟು ತಗೊಂಡು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಡಬೇಕು. ಜಾರ್ ಕೂಡ ಹೋಗಿದೆ ನೋಡಿ, ಒಂದ್ಸಲ ಸೆಟ್ ಮಾಡಿಸ್ಬೇಕು, ಸರಿ ಮಾಡಿಸ್ಬೇಕು ಫ್ರೆಂಡ್ಸ್. ಓಕೆ, ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಾನು ಇನ್ನೊಂದು ಮತ್ತೆ ವ್ಲಾಗಲ್ಲಿ ಒಂದು ಹೊಸ ವ್ಲಾಗ್ ಇಟ್ಕೊಂಡು ಶೇರ್ ಮಾಡ್ತೀನಿ. Thank you for watching. Subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. Thank you for watching. Bye, take care.